ಇಂದಿನ ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ನಗರ ಪ್ರದೇಶದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಿಂತ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು ಅತ್ಯುತ್ತಮವಾಗಿ ಓದುತ್ತಿದ್ದಾರೆಂದರೆ ಅತಿಶಯೋಕ್ತಿ ಎನಿಸಲಾರದು. ವಿದ್ಯಾರ್ಥಿ ಸಮೂಹದಲ್ಲಿ ಇದೊಂದು ಆರೋಗ್ಯಕರ ಪೈಪೋಟಿಯೇ ಸರಿ. ಆದರೆ ಇದೇ ಆರೋಗ್ಯಕರ ಪೈಪೋಟಿ ಶಿಕ್ಷಕರಲ್ಲಿದೆಯೇ? ತಮ್ಮ ವಿದ್ಯಾರ್ಥಿಗಳಿಗೆ ಸೂಕ್ತ ಮಾರ್ಗದರ್ಶನ ನೀಡಿ ತರಬೇತಿಗೊಳಿಸುವ ಗುರುತರ ಜವಾಬ್ದಾರಿ ಹೊತ್ತಿರುವ ಇಂದಿನ ಕೆಲವು ಶಿಕ್ಷಕರಲ್ಲಿ ಕಂಡುಬರುವ ಏಕೈಕ ಸಾಮ್ಯತೆ ಎಂದರೆ ಸರ್ವಾಧಿಕಾರ ಧೋರಣೆ ಹಾಗೂ ಸ್ವಪ್ರತಿಷ್ಠೆ.
ನಿಮಗೂ ಹೊಸ ವರ್ಷದ ಶುಭಾಶಯಗಳು. ಕೂತ್ಕೊಳ್ಳಿ. Amrutha.
Yes sir.
Ashwini.
Yes sir.
Bharata.
Yes sir.
Chandra.
Yes sir.
Master ಬೈತಾರೆ.
ಏಯ್, ಏನದು ಗಲಾಟೆ ನಿಮ್ದ? ದಿವ್ಯಶ್ರೀ.
Yes sir.
ಏಯ್, ಬೇಕೇನ ಖರ್ಚಿಗೆ? ಏನ್ ನಿಮ್ ಗಲಾಟೆ? ಬಂದ ತಕ್ಷಣ ಶುರು. ಹೇಳ ಮೇಲೆ.
ಏನೂ ಇಲ್ಲ ಸರ್.
ಏನೇ ಅದು?
Calendar sir.
ಏನ್ ಕ್ಯಾಲೆಂಡರ್?
ನಮ್ಮ ತಂದೆಯವರು ನಿಮಗೆ ಕೊಡಕ್ ಹೇಳಿದ್ದಾರೆ.
ತಗೊಂಬ ಇಲ್ಲಿ. ಕೂತ್ಕೋ. ಚೆನ್ನಾಗಿದೆ ಅಲ್ವಾ? ಏನು? ಹಾ.
ಸರ್, ಈ ಕ್ಯಾಲೆಂಡರ್ ಕಂಡುಹಿಡಿದಿದೆ ಯಾರು ಸರ್?
ನಿನ್ನೆ ಪಾಠ ಎಲ್ಲ ಬಿಟ್ಟಿದ್ದೆ.
ಸರ್ ಸರ್, ನನ್ನ ಪ್ರಶ್ನೆ ಉತ್ತರನೇ ಹೇಳಲಿಲ್ಲ.
ಉತ್ತರ ಬೇಕೇನಾ? ತರಲೆ ಪ್ರಶ್ನೆ ಕೇಳೋದಕ್ಕೆ ಸ್ಕೂಲ್ ಬಂದಿದ್ಯಾ ನೀನು? ನನ್ನೇ ಪ್ರಶ್ನೆ ಕೇಳ್ತೀಯ ನೀನು? ಅಧಿಕ ಪ್ರಸಂಗಿ. ಬಾರ ಈ ಕಡೆ. ಉತ್ತರ ಬೇಕೇನಾ? ಕ್ಯಾಲೆಂಡರ್ ಕಂಡುಹಿಡಿದಿದ್ದು ಯಾರು ಅಂತ? ಯಾವ ಮಾಸ್ಟರ್ ನಾನು?
ಕನ್ನಡ ಮೇಷ್ಟ್ರು ಸರ್.
ಕನ್ನಡ ತಾನೆ?
ಹ್ಞೂ ಸರ್.
ಅದ್ಯಾವ ಪಾಠದವನ್ ಕೇಳಬೇಕು? ನಾನೇನ್ ಗಣಿತದ ಮೇಷ್ಟ್ರನ? ಹಿಡಿಯ ಕೈಯೇ ಹಿಡಿಯ. ನನ್ನನ್ನ ತರಲೆ ಪ್ರಶ್ನೆ ಕೇಳ್ತೀಯ ನೀನು? ತರಲೆ, ತರಲೆ, ನನ್ನ ತರಲೆ.
ತರ್ಲೆ ಪ್ರಶ್ನೆ ಕೇಳ್ತೀಯನೇ ಕತ್ತೆ? ಇನ್ನೊಂದ್ ಸಾರಿ ಏನಾದ್ರೂ ತರ್ಲೆ ಪ್ರಶ್ನೆ ಕೇಳಿದೆ ಚಚ್ಚಾಕ್ಬಿಡ್ತೀನಿ.
ಆ ಕ್ಯಾಲೆಂಡ್ರಾ? ಅದು ನನಗೆ ಸರಿಯಾಗಿ ಗೊತ್ತಿಲ್ಲ, ನಾಳೆ ತಿಳ್ಕೊಂಬಂದ್ರೆ ಹೇಳಮ್ಮ.
ಕ್ಯಾಲೆಂಡರ್ನ ಯಾರು ಕಂಡುಹಿಡಿಲಿಲ್ಲಮ್ಮ, ಅದನ್ನ ಹಂತ ಹಂತವಾಗಿ ಅಭಿವೃದ್ಧಿಪಡಿಸ್ತಾ ಬಂದರು. 1582ರಲ್ಲಿ ಗ್ರೆಗೋರಿಯನ್ ಅನ್ನೋದು ಒಂದು ಕ್ಯಾಲೆಂಡರ್ನ ಕಂಡುಹಿಡಿದ. ಅದನ್ನ ಗ್ರೆಗೋರಿಯನ್ ಕ್ಯಾಲೆಂಡರ್ ಅಂತಲೇ ಕರೆದ್ರು. ಆಮೇಲೆ 1752ರಲ್ಲಿ ಜೂಲಿಯಸ್ ಅನ್ನೋನು ಇದೇ ಕ್ಯಾಲೆಂಡರ್ನ ಅಭಿವೃದ್ಧಿಪಡಿಸಿದ. ಅದನ್ನ ಜೂಲಿಯನ್ ಕ್ಯಾಲೆಂಡರ್ ಅಂತ ಕರೆದ್ರು. ಆದ್ರೆ ಇವಾಗ ನಾವು ಕ್ಯಾಲೆಂಡರ್ ಬಳಸ್ತಾ ಇದೀವಲ್ಲ, ಇದನ್ನ 1949ರಲ್ಲಿ ಚೈನಾ ದೇಶದಲ್ಲಿ ಅಭಿವೃದ್ಧಿಪಡಿಸಿದ್ರು. ಆದ್ರೆ ಇದಕ್ಕೆಲ್ಲ ಮೂಲ ನಮ್ಮ ಭಾರತೀಯ ಪಂಚಾಂಗ ಅನ್ನೋದನ್ನ ಮರಿಬಾರ್ದು. ಅರ್ಥ ಆಯ್ತಾ?
ಐದು ಬೆರಳುಗಳು ಹೇಗೆ ಒಂದೇ ರೀತಿ ಇಲ್ವೋ ಹಾಗೆ ಒಂದು ಮಗು ಒಂದು ಪ್ರಶ್ನೆಯನ್ನ ಕೇಳಿದಾಗ ಬೇರೆ ಬೇರೆ ಶಿಕ್ಷಕರು ವಿವಿಧ ರೀತಿಗಳಲ್ಲಿ ವರ್ತಿಸ್ತಾರೆ. ಮಕ್ಕಳು ಹಲವಾರು ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ. ಇಂತಹ ಪ್ರಶ್ನೆಗಳಿಗೆ ಆದರ್ಶ ಶಿಕ್ಷಕರು ಅನ್ಸ್ಕೊಂಡವರು ಯಾವ ರೀತಿ ಉತ್ತರಿಸಬೇಕು, ಅವ್ರ ಜೊತೆ ಯಾವ ರೀತಿ ವರ್ತಿಸಬೇಕು ಅನ್ನೋದನ್ನ ನೋಡೋಣ.
ವಿದ್ಯೆಯ ಕಲಿಯೋ ಸ್ಥಾನವಿದು ಶಾರದ.